Birth number 1 Surya, the power of Surya, ನಿಮ್ಮೊಳಗಿನ ಆತ್ಮದ ಪ್ರಕಾಶ. ಯಾವುದೇ ತಿಂಗಳಿನ 1, 10, 19, 28ರಂದು ಜನಿಸಿದವರ ಬರ್ತ್ ನಂಬರ್ 1 ಆಗುತ್ತೆ. ನಂಬರ್ 1 ಸೂರ್ಯ. ಆಕಾಶದ ನಭೋಮಂಡಲದಲ್ಲಿ ಉಜ್ವಲವಾಗಿ ಹೊಳೆಯುವ ರಾಜ ಸೂರ್ಯ. ಅವನು ಜೀವಶಕ್ತಿಯ ಮೂಲ, ಸತ್ಯದ ಬೆಳಕು ಮತ್ತು ಆತ್ಮದ ಪ್ರತಿಬಿಂಬ. ಹೇಗಿರ್ತಾನೆ ಸೂರ್ಯ? ಎಲ್ಲ ಗ್ರಹಗಳ ಮಧ್ಯೆ ಇರ್ತಾನೆ. ರಾಜನ ಸುತ್ತ ಯಾವಾಗಲೂ ಮಂತ್ರಿ, ಆಡಳಿತ ವರ್ಗ ಮತ್ತು ಹೊಗಳು ಭಟ್ರು ಕೂಡ ಇರ್ತಾರೆ. ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾನೆ. ಎಲ್ಲರೂ ಅವನನ್ನು ಅಲ್ಲೇ ಇಡಬೇಕು ಅಂತಲೂ ಬಯಸ್ತಾನೆ. ಸಂಖ್ಯೆ 1ರ ವ್ಯಕ್ತಿಗಳು ಕೂಡ ಸೂರ್ಯನ ಹಾಗೆ ಗಿವರ್ಸ್ ಆಗಿರ್ತಾರೆ ಮತ್ತು ಸ್ಪಿರಿಚುವಲ್ ಆಗಿರ್ತಾರೆ. ನೋಡೋಕ್ಕೆ egoistic attitude, arrogance, proud, self centred, ಹಾಗೆಯೇ ಎಮೋಷ್ನಲ್ ಕೂಡ. ಬೇಗ ಯಾರ ಜೊತೆಗೂ ಓಪನ್ ಅಪ್ ಆಗಲ್ಲ, ಆದರೆ ನಿಧಾನವಾಗಿ ಬೇಕೋ ಬೇಡವೋ ಅಳೆದು ತೂಗಿ ಬೆರೀತಾರೆ. ಒಂದ್ಸರಿ ವಿಶ್ವಾಸ ಮೂಡಿದ್ರೆ, ಜೊತೆಗೆ ನಿಂತರೆ ಎಂತಹ ಪರಿಸ್ಥಿತಿಲೂ ಬಿಟ್ಕೊಡಲ್ಲ. ಇವರೊಬ್ಬ ಸಪೋರ್ಟರ್, ಗೈಡ್ ಮತ್ತು ಬ್ಯಾಕ್ ಬೋನ್ ಆಗಿರ್ತಾರೆ. ಎಮೋಷನ್ಸ್ ಜಾಸ್ತಿ ಇರೋ ಇವರು ಯಾರಿದ್ರಿಗೂ ತೋರಿಸ್ಕೊಳ್ಳಲ್ಲ. ರಾಜ ವೀಕ್ ಆಗಿದ್ರೆ ಚೆನ್ನಾಗಿರುತ್ತಾ? ಈ ವ್ಯಕ್ತಿಗಳು ಯಾರಿಂದನಾದರೂ ಹರ್ಟ್ ಆಗಿದ್ರೆ ಅದನ್ನ ತೀರ್ಸ್ಕೊಳ್ಳದೆ ಅಂತೂ ಖಂಡಿತ ಬಿಡಲ್ಲ. ಯಾವೆಲ್ಲ ವರ್ಷಗಳು ಕೂಡಿ ನಿಮಗೆ 1 ಬರುತ್ತೋ ಅಂದರೆ 10, 19, 28, 82, 91ನೇ ವರ್ಷಗಳು ಅತ್ಯಂತ ಫಲಪ್ರದವಾಗಿರುತ್ತೆ. Business, government job, authority based job, ಸ್ವಾತಂತ್ರ್ಯ ಎಲ್ಲೆಲ್ಲಿರುತ್ತೋ ನೀವು ಅಲ್ಲೆಲ್ಲ ಕೆಲಸ ಮಾಡಬಹುದು. ರಾಜ ಯಾರ ಅಧೀನದಲ್ಲೂ ಇರೋಕೆ ಇಷ್ಟಪಡಲ್ಲ. 1, 2, 3, 5 ಮತ್ತು 7 ಫ್ರೆಂಡ್ಲಿ ನಂಬರ್ಸ್, 4, 6 ನ್ಯೂಟ್ರಲ್, 8 ಎನಿಮಿ. ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Lucky colours red and orange, avoid black. Number 1, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಂಕ್ಚುಯಲ್ ಆಗಿರಿ, ನಿಮ್ಮ ತಂದೆನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಳ್ಳಿ. ಇದಿಷ್ಟು ನಿಮಗೆ ನಿಮ್ಮದೇ ಪರಿಚಯ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for listening.